ಅಮಿತ್ ಶಾ ಎಡವಟ್ಟು ಹೇಳಿಕೆ, ರೊಚ್ಚಿಗೇಳ್ತು congress ಪಡೆ. ಸಚಿವ ಸ್ಥಾನಗಳಿರೋದು ಶೋಕಿಗ. ವಿಮಾನ ದುರಂತದ ಹೊಣೆ ಹೊತ್ತು modi ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತೇಳಿ ಇತ್ತೀಚೆಗೆ bjp ಮುಖಂಡ subramaniyan swamy ಹೇಳಿದ್ರು. ಇದಕ್ಕೆ ಕೆಲ ಅಂಧಭಕ್ತರು modi ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಆಗಿದ್ದಕ್ಕೆ modi ಕಾರಣನಾ, modi ಏನ್ ವಿಮಾನ ಓಡಿಸ್ತಿದ್ರ ಅಂತೇಳಿ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಒಂದು ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಗೆ congress ಪಡೆಯೇ ತಿರುಗಿ ಬಿದ್ದಿದೆ. ಹಾಗಾದ್ರೆ ಅಮಿತ್ ಶಾ ಕೊಟ್ಟ ಎಡವಟ್ಟು ಹೇಳಿಕೆ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಆಳುವ ಸರ್ಕಾರಗಳ ಮೊದಲ ಕರ್ತವ್ಯ ಏನ್ ಗೊತ್ತಾ? ಅಲ್ಲಿನ ಜನರ ಜೀವ ರಕ್ಷಣೆ ಮತ್ತು ಅವರ ಜೀವನ ಉತ್ತಮವಾಗಿರುವಂತೆ ನೋಡಿಕೊಳ್ಳೋದು. ಇದೇ ಕಾರಣಕ್ಕೆ ಸರ್ಕಾರದಲ್ಲಿ ಬರೀ ಪ್ರಧಾನಿ ಹುದ್ದೆಯೊಂದೇ ಇರಲ್ಲ, ಬದಲಿಗೆ ವಿವಿಧ ಇಲಾಖೆಗಳ ಖಾತೆಗಳು ಇರ್ತವೆ. ಹೀಗಿದ್ರೂ ಭಾರಿ ಅಪಘಾತಗಳು, ದುರಂತಗಳು ಸಂಭವಿಸಿದಾಗ ಆ ದುರಂತಗಳಿಗೂ ನಮಗೂ ಸಂಬಂಧವೇ ಇಲ್ಲ ಅಂತ ಹೇಳಿದ್ರೆ ಹೇಗೆ? ಇನ್ನೂರ ನಲವತ್ತೊಂದು ಜನರು ಒಂದು ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ರೆ ಅದು ಸಾಮಾನ್ಯ ವಿಷಯವಲ್ಲ. ಈ ದುರಂತವನ್ನ ಕಂಡು ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ. ಹಾಗಾದ್ರೆ ಈ ದುರಂತದ ಹೊಣೆ ಹೊರಬೇಕಾಗಿರೋದು ಯಾರು? ಸಂಬಂಧಪಟ್ಟ ಇಲಾಖೆ ಆದ್ರೂ ಇದಕ್ಕೆ ನೈತಿಕ ಹೊಣೆ ಹೊತ್ತು ಮುಂದೆ ಇಂಥ ದುರಂತಗಳು ಸಂಭವಿಸದಂತೆ ನೋಡ್ಕೊಂತೀವಿ ಅಂತ ಹೇಳ್ಬೇಕಲ್ವಾ? ಇನ್ನ modi ವಿಮಾನ ಓಡಿಸ್ತಿದ್ರ ಅನ್ನೋ ಉದ್ದಟತನದ ಕಾಮೆಂಟ್ಗಳನ್ನ ಕೆಲವರು ಮಾಡ್ತಿದ್ದಾರೆ. ಪಾಪ ಅವರಿಗೆ ಬುದ್ಧಿ ಮಟ್ಟ ಕಡಿಮೆ ಅಂತ ಅನ್ಸುತ್ತೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ನಡೆದು ಹನ್ನೊಂದು ಮಂದಿ ಸಾವನ್ನಪ್ಪಿದಾಗ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ರಾಜೀನಾಮೆಗೆ bjp ನಾಯಕರು ಪಟ್ಟು ಹಿಡಿದಿದ್ರು. ಹಾಗಾದ್ರೆ ಆ ಕಾಲ್ತುಳಿತದಲ್ಲಿ ಸಿದ್ದು ಮತ್ತು ಡಿಕೆಶಿ ಭಾಗಿಯಾಗಿದ್ರ? ಇವರೇಕೆ ರಾಜೀನಾಮೆ ಕೊಡ್ಬೇಕು ಅಂತ ಕೇಳೋದಕ್ಕಾಗುತ್ತಾ? ಮೂರ್ಖ ಭಕ್ತ ಶಿಖಾಮಣಿಗಳು modi ಅವರನ್ನ ಸಮರ್ಥಿಸಿಕೊಳ್ಳಲು ಹೋಗಿ ಏನೇನೋ ಎಡವಟ್ಟು ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇರ್ಲಿ ಬಿಡಿ, ಆದ್ರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಇಂಥ ಎಡವಟ್ಟು ಹೇಳಿಕೆ ಕೊಟ್ಟಿರೋದು ಇದೀಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ.
मैं एक बात जरूर कहना चाहता हूं कि ये एक्सीडेंट है, एक्सीडेंट को कोई रोक नहीं सकता।
ಹೌದು ವೀಕ್ಷಕರೇ, ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದ ಬೆನ್ನಲ್ಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿದ ಹೇಳಿಕೆ ಇದೀಗ ಭಾರಿ ವಿವಾದಕ್ಕೆ ಗ್ರಾಸವಾಗಿದೆ. ಅಪಘಾತಗಳನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಅಂತೇಳಿ ಅಮಿತ್ ಶಾ ಹೇಳಿಕೆ ಕೊಟ್ಟಿದ್ದಾರೆ. ಇದು congress ನಾಯಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಮಯದಲ್ಲಿ ಕೇಂದ್ರ ಗೃಹ ಸಚಿವರು ನೀಡಬೇಕಾದ ಹೇಳಿಕೆ ಇದೇನಾ? ಅತ್ಯಂತ ಸಂವೇದನಾರಹಿತ ಹೇಳಿಕೆ ಇದಾಗಿದೆ ಅಂತೇಳಿ congress ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಕಿಡಿಕಾರಿದ್ದಾರೆ. ಮತ್ತೊಂದು ಕಡೆ ಎಐಸಿಸಿ ಸಂವಹನ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ ಸಹ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿದ್ದಾರೆ. ವಿಮಾನ ಅಪಘಾತದಲ್ಲಿ ಜನರು ಮೃತಪಟ್ಟಾಗ ಈ ತರಹದ ಉಪನ್ಯಾಸ ನೀಡುವ ಬದಲು ಗೃಹ ಸಚಿವರು ಕನಿಷ್ಠ ಹೊಣೆಗಾರಿಕೆಯ ಮಾತುಗಳನ್ನು ಆಡಬೇಕಿತ್ತು ಅಂತ ಹೇಳಿದ್ದಾರೆ. ಅಪಘಾತಗಳನ್ನು ತಡೆಯಲು ಸಾಧ್ಯವಾಗದಿದ್ರೆ ನಮಗೆ ಸಚಿವಾಲಯಗಳು ಯಾಕೆ ಬೇಕು ಅಂತ ಅವರು ಪ್ರಶ್ನಿಸಿದ್ದಾರೆ. ವಿಮಾನ ಅಪಘಾತಗಳು ದೇವರ ಕ್ರಿಯೆಯಲ್ಲ, ಅವುಗಳನ್ನ ತಡೆಯಬಹುದು. ಅದಕ್ಕಾಗಿಯೇ ನಮ್ಮಲ್ಲಿ ವಿಮಾನಯಾನ ನಿಯಂತ್ರಣ, ಸುರಕ್ಷತಾ ಮಾರ್ಗಸೂಚಿ ಹಾಗೂ ಬಿಕ್ಕಟ್ಟು ನಿಯಂತ್ರಣ ವ್ಯವಸ್ಥೆಗಳಿವೆ ಅಂತೇಳಿ ಅವರು ಉಲ್ಲೇಖಿಸಿದ್ದಾರೆ. ಆದ್ರೆ ಅದನ್ನ ವಿಧಿಗೆ ಬಿಟ್ಬಿಡಿ ಅಂತೇಳಿ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿರುವುದು ನಾವು ಮೂಲ ಸೌಕರ್ಯ, ಭದ್ರತೆ ಅಥವಾ ಬಿಕ್ಕಟ್ಟು ನಿಯಂತ್ರಿಸುವುದರ ಮೇಲಿನ ಹೂಡಿಕೆಯನ್ನ ಸಂಪೂರ್ಣ ನಿಲ್ಲಿಸಬೇಕೆ ಅಂತ ಕೇಳಿದ್ದಾರೆ. ಇವತ್ತು ಇನ್ನೂರ ನಲವತ್ತೊಂದು ಜನರ ಸಾವಿಗೆ ಕಾರಣವಾದ ವಿಮಾನ ದುರಂತವನ್ನ ಪ್ರಶ್ನಿಸದೆ ಅದು ಆಕ್ಸಿಡೆಂಟ್ ಅಂದ್ರೆ ಮುಂದಿನ ದಿನಗಳಲ್ಲಿ ಇಂಥ ದುರಂತಗಳು ಹೆಚ್ಚಾಗಬಹುದು. ಆಗ್ಲೂ ಯಾರನ್ನು ದೂಷಿಸದೆ ಸುಮ್ಮನಿರೋದಕ್ಕಾಗುತ್ತಾ? ಇಂಥ ದುರಂತಗಳು ಸಂಭವಿಸಿದಾಗ ಸರ್ಕಾರದ ಕಿವಿ ಹಿಂಡಿದ್ರೆ ತಾನೇ ಆಳುವ ಜನನಾಯಕರು ಎಚ್ಚರಿಕೆಯಿಂದ ಕೆಲಸ ಮಾಡಲು ಸಾಧ್ಯ. ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತ ನಡೆದಾಗ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ರಾಜೀನಾಮೆ ಬಗ್ಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಿಂಬಿಸಿದ್ದು ಮತ್ತು ಹೆಬ್ಬಿಸಿದ್ದ ಹಲ್ಚಲ್ ವಿಮಾನ ದುರಂತದಲ್ಲಿ ಯಾಕೆ ಕಾಣುತ್ತಿಲ್ಲ? ಹನ್ನೊಂದು ಜನರ ಸಾವಿಗೆ ಮಿಡಿದ ಮಾರಿಕೊಂಡ ಮಾಧ್ಯಮಗಳು ಇನ್ನೂರ ನಲವತ್ತೊಂದು ಜನರ ಸಾವಿಗೆ ಅದೇಕೆ ಮಿಡಿಯುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.